ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಕಿ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಕೆಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಸಹಯೋಗದಲ್ಲಿ ಉಚಿತವಾಗಿ ನೋಟ್ಬುಕ್ ವಿತರಣೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತ ನೋಟ್ಬುಕ್ ವಿತರಣೆ. ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವ ಸಲುವಾಗಿ ಹಾಗೂ ಬಡ ಮಕ್ಕಳ ಅಭಿವೃದ್ಧಿ ಹಾಗೂ ಪ್ರೋತ್ಸಾಹಕ್ಕೆ ನಾವು ಈ ಬಾರಿ ತಾಲೂಕಿನ ಕೆಲ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಅವರ ವಿದ್ಯಾಭ್ಯಾಸಕ್ಕಾಗಿ ಉಚಿತವಾಗಿ 10,000 ನೋಟ್ಬುಕ್ಗಳನ್ನು ಉಚಿತವಾಗಿ ವಿತರಿಸುತ್ತಿದ್ದೇವೆಂದು ಹೊನ್ನಾಳಿ ತಾಲೂಕು ಎಸ್ಡಿಎಂಸಿ ಅಧ್ಯಕ್ಷರಾದ ಎಎಸ್ ಶಿವಲಿಂಗಪ್ಪ ತಿಳಿಸಿದರು. ಹಾಗೂ ಸರ್ಕಾರಿ ಶಾಲೆಯ ಮಕ್ಕಳು ಚೆನ್ನಾಗಿ ಓದಿ ಶಾಲೆಗೆ ಹಾಗೂ ದೇಶಕ್ಕೆ ಕೀರ್ತಿ ತರಲಿ ಎಂದು ಬೆಂಗಳೂರಿನ ಉದ್ಯಮಿ ಪ್ರಾಯೋಜಕರಾದ ಮಾರುತಿ ಮೆಡಿಕಲ್ಸ್ನವರು ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಮಕ್ಕಳಿಗೆ 10,000 ನೋಟ್ಬುಕ್ಗಳನ್ನು ಉಚಿತವಾಗಿ ಕಳಿಸಿಕೊಟ್ಟಿದ್ದಾರೆ. ನಾವು ಅವರಿಗೆ ತಾಲೂಕಿನ ಸರ್ಕಾರಿ ಶಾಲಾ ಮಕ್ಕಳ ಪರವಾಗಿ ಆಭಾರಿಯಾಗಿದ್ದೇವೆಂದು ಎಸ್ಡಿಎಂಸಿ ತಾಲೂಕು ಅಧ್ಯಕ್ಷ ಶಿವಲಿಂಗಪ್ಪ ತಿಳಿಸಿದರು. ಇನ್ನು ತಾಲೂಕಿನ ಬಾಗೇವಾಡಿ, ಹುರುಳಳ್ಳಿ, ಹೊಸಳ್ಳಿ ಕ್ಯಾಂಪ್, ಹನಗವಾಡಿ ಹಾಗೂ ಹೊನ್ನಾಳಿ ನಗರದ ದುರ್ಗಿಗುಡಿ 5ನೇ ತಿರುವಿನ ಸರ್ಕಾರಿ ಶಾಲೆ, ಉರ್ದು ಪೇಟೆ ಶಾಲೆ ಹಾಗೂ ಟಿಬಿ ವೃತ್ತದ ಉರ್ದು ಶಾಲೆ ಮಕ್ಕಳಿಗೆ ನೋಟ್ಬುಕ್ಗಳನ್ನು ವಿತರಿಸಿದರು. ಮುಂದಿನ ದಿನಗಳಲ್ಲಿ ಇನ್ನೂ ಇತರೆ ಶಾಲೆಗಳಿಗೆ ವಿತರಿಸುತ್ತೇವೆಂದು ತಾಲೂಕು ಎಸ್ಡಿಎಂಸಿ ಪದಾಧಿಕಾರಿಗಳು ತಿಳಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ರುದ್ರನಾಯಕ್, ಎಲ್ ರಮೇಶ್, ಎಲ್ಲ ಸರ್ಕಾರಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು, ಹೊನ್ನಾಳಿ ನಗರ ಸರ್ಕಾರಿ ಶಾಲೆ ದುರ್ಗಿಗುಡಿ ಮುಖ್ಯೋಪಾಧ್ಯಾಯರಾದ ಪ್ರೇಮ, ಕೌನ್ಸಿಲರ್ ಮಹೇಶ್ ಹಾಗೂ ಶಾಲೆಯ ಸಹ ಶಿಕ್ಷಕರು ಹಾಗೂ ಶಾಲಾ ಮಕ್ಕಳು ಉಪಸ್ಥಿತರಿದ್ದರು.
ನಮ್ಮದು ಉದ್ದೇಶ ಏನಪ್ಪ ಅಂದರೆ, ನಮ್ಮದು ಸರ್ಕಾರಿ ಶಾಲೆ ಬೆಳೆಸ್ಬೇಕು ಅನ್ನೋದೊಂದು, ನಮ್ಮ ಬಿಟ್ಟು ಬೇರೆ ಉದ್ದೇಶ ಏನಿಲ್ಲ. ಯಾಕಪ್ಪ ಅಂದರೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ SC ST ಮಕ್ಕಳುಗಳು ಜಾಸ್ತಿ. ಅವ್ರಿಗೆ ಒಂದು ಅನುಕೂಲ ಆಗಬೇಕು. ಈಗ ದೊಡ್ಡ ದೊಡ್ಡ ಶ್ರೀಮಂತರು, ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳು ಅಲ್ಲಿಗೆ ಹೋಗ್ತಿರ್ತಾರೆ. ಅದನ್ನು ನಾವು ನಮ್ಮ ಸರ್ಕಾರಿ ಶಾಲೆಗೆ ಏನು ಅನ್ನೋದು ಮಾಡಿ ತೋರಿಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಈ ಥರ ಎಲ್ಲೆಲ್ಲಿ ಇವಾಗ ನಮಗೆ ಸಿಗ್ತಾವೋ ಅನುದಾನಗಳು, ಬೆಂಗಳೂರಲ್ಲಿ ಆಗಲಿ, ಪ್ರತಿಯಲ್ಲೇ ಆಗಲಿ, ಅವ್ರು ತಗೊಂಬಂದು ತಲುಪಿಸೋ ಜವಾಬ್ದಾರಿ ನಮ್ಮದು. ನಾವು ವಹಿಸ್ಕೊಂಡು ಈಗ ತಾನು ಮಾಡ್ತೀವಿ. ಈಗ ಇದೇ ರೀತಿ ಆರ್ಪೇಟೆಯಲ್ಲಿ 60 ಲಕ್ಷ ಹಾಕಿ 60 ಲಕ್ಷ ತರಿಸಿ ಅಲ್ಲಿ ಒಂದು ನಾಲ್ಕು ಬಿಲ್ಡಿಂಗ್ ಮಾಡಿಕೊಟ್ವಿ. ನೇರೂರ 1 ಕೋಟಿ 20 ಲಕ್ಷ, ಅಲ್ಲಿ ಬಿಲ್ಡಿಂಗ್ ಮಾಡಿದ್ವಿ. ಸುರೋನಿ ಬಿಲ್ಡಿಂಗ್ ಮಾಡಿದ್ವಿ. ಆಮೇಲೆ ಡೆಸ್ಕ್ಗಳು ಇಲ್ಲ ಕೆಲವು ಶಾಲೆಗಳು, ಕೆಲವು ಶಾಲೆಗಳು ಡೆಸ್ಕ್ನೆಲ್ಲ ತರಿಸಿದ್ವಿ.
ಅದೇ ರೀತಿಯಾಗಿ ಈ ಹೋಸತಿ ವಾಟರ್ ಬಾಟಲ್ ಮಕ್ಕಳಿಗೆ ಬಹಳ ತೊಂದರೆ ಆಗ್ತಾ ಇತ್ತು ಅಂತಂದ್ರು. ಆ ತಡ್ರಿ ಮೇಡಮ್, ಯಾರೋ ಒಂದು ಕಂಪ್ನಿ ಹಿಡಿತೀವಿ ಅಂದ್ರು. ಕಂಪ್ನಿ ಹೋದ ಸತಿ 4800 ಮಕ್ಕಳಿಗೆ ವಾಟರ್ ಬಾಟ್ಲ್ ಬ್ಯಾಗ್ ಕೊಟ್ಟರು ನಾವು. ಅದು ಬ್ಯಾಗಿಂದು ಬಾಟ್ಲಿ ಸೇರಿ 1100 ರೂಪಾಯಿ ಖರ್ಚು, 1100 ರೂಪಾಯಿ ಬಿಟ್ಕೊಪ್ಪ ಅಂತ ನಮಗೆ ಯಾಕೆ ಒಂದು ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಪ್ರೈವೇಟ್ನಾಗ ಯಾವ ರೀತಿ ಹೋಗ್ತಾರೆ ಸಿಸ್ಟಮ್, ಅದೇ ಸಿಸ್ಟಮ್ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ನಾವು ಬೆಳೆಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಈ ಥರ ಕಾರ್ಯಕ್ರಮ ಆಯೋಜನೆ ಮಾಡ್ಕೊಂಡು ಕೂತೀವಿ. ಈಗ ನೋಡಿ, ಇಲಾಖೆಯಲ್ಲಿ ಪುಸ್ತಕ ತಂದು ಕೊಡೋರು ಮಕ್ಕಳಿಗೆ ಪುಸ್ತಕ ತಲುಪ್ಸಕ್ಕಾಗ್ತಲ್ಲ ಅವ್ರ ಕೈಲಿ. ಕೆಲವು ಮಕ್ಕಳಿಗೆ ಅಷ್ಟು ಪುಸ್ತಕಗಳೇ ಬಂದಿಲ್ಲ. ನೀವು ತಂದಲ್ಲಿ ಆಫೀಸ್ನಾಗ ಹಾಕ್ಯಂತಾರೆ, ಅದು ಖರ್ಚು ವೆಚ್ಚ ಅವ್ರು ನೋಡ್ತಾರೆ. ನೋಡ್ರಿ, ಅವ್ನು ಬಂದು ನಮಗೆ ಮೂರು ಸೈಡ್ ಅಕ್ಷರ ನಾವು ತರಿಸೋ ತೂ ಮತ್ತೆ ಮಕ್ಕಳಿಗೆ ತೊಂದರೆ ಮಾಡೋಲ್ಲ, ತಲುಪಿಸ್ಕೊಡೋದು ಕೊಡೋ ಬೇರೆ ಕೊಟ್ಟು ಮಾತ್ರ ಆಮೇಲೆ ಏನು ಅಂತ ಹೇಳಿ ಈಗ 2 ದಿವಸದಿಂದ ನಾವು ಇದೇ ಕೆಲಸ ಮಾಡ್ತದೆ ಎಲ್ಲ ಶಾಲೆಗಳು. ಈ ಥರ ಮಾಡ್ಕೊಂತ ನಮ್ಮ ಸರ್ಕಾರಿ ಶಾಲೆ ಬೆಳೆಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಈ ಥರ ಹೋರಾಟ ಮಾಡ್ಕೊಂಡ್ ಬರ್ತೀವಿ. ಏನಪ್ಪ ಅಂದರೆ ನಮ್ಮದೊಂದು ಆಸ್ತಿ ಏನಪ್ಪ ಅಂದರೆ ನಮ್ಮ ಮಕ್ಕಳಿಗೆ ಎಜುಕೇಷನ್. ನೋಡಿ, ಹೋದ ಸತಿ ಮಳೆ ಬಂತು ಅಂತೇಳಿ ಎಷ್ಟು ರೈತರು ಕಂಗಾಲಾಗೋದ್ರು, ನಮ್ಮ ತೋಟ ಒಣಗ್ತು ಅಂದ್ರು. ಆಮೇಲೆ ಈ ಸತಿ ಅದೇ ಮಳೆ ಬಂದು ಪ್ರವಾಹ ಬರ್ತೈತಿ ಅಂತ ಹೇಳಿ ಲಬ ಲಬೋ ಅಂತ ಹೋಯ್ತದೆ. ಮತ್ತೆ ಹತ್ತಿರ ಬರೋದ್ರ ಕಷ್ಟ ಯಾರಿಗೆ? ರೈತರಿಗೆ. ಎಜುಕೇಶನ್ ಹಾಳಾಗ್ತಾರೆ ರೈತರ ಮಕ್ಕಳಿಗೆ. ಅದೇ ರೀತಿ ನಾವು ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಶನ್ ಸಿಗಲಿ ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಕೆಲವು ಮಾಸ್ಟರ್ಗಳು ವಿರುದ್ಧ ಮಾಡ್ತಿದೀವಿ. ಯಾಕಪ್ಪ ಅಂದ್ರೆ ಟೈಮ್ ಸರಿಯಾಗಿ ಬರ್ತಾ ಇಲ್ಲ, ಮಕ್ಕಳಿಗೆ ಪಾಠ ಮಾಡ್ತಾ ಇಲ್ಲ ಅಂತ ಹೇಳಿ ನಾವು ದೊಡ್ಡ ಎಲ್ಲಿ ತನಕ ಕಂಪ್ಲೇಂಟ್ ಎಲ್ಲ ಮಾಡಿ ನಾವು ಯಾಕಪ್ಪ ಅಂದ್ರೆ ನಮಗೆ ಸರ್ಕಾರ ಸಂಬಳ ಕೊಡ್ತಾ ಇದ್ದಲ್ಲ, ನಮಗೆ ಮಕ್ಕಳಿಗೆ ಒಂದು 50ರಿಂದ 60% ಶಿಕ್ಷಣ ಕೊಡಿ ಸಾಕು. ಯಾಕಪ್ಪ ಅಂದ್ರೆ ಈಗ ಮಳೆ ಬಂದು ಏನು ಮಾಡಿದ್ರು, ಮಳೆ ಹೋದ್ರು ನಮ್ಮ ಮಕ್ಕಳಿಗೆ ನಾವು ಖರ್ಚು ಕಲಿ ಇದ್ವಪ್ಪ ಅಂದ್ರೆ ಅವನು ಸಹಾಯ ತನಕ ಅವನಿಗೆ ಒಂದು ಸಹಾಯ ಇರ್ತದೆ, ಅವನು ಸ್ವಂತ ಕಾಲ ಮೇಲೆ ಅವ್ನು ನಿಲ್ಬೋದು. ಆ ಉದ್ದೇಶಪೂರ್ವಕವಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಮಕ್ಕಳಿಗೆ ಒಂದು ಎಜುಕೇಶನ್ ಇಂದ ಹಾಳಾಗಬಾರ್ದು, ವಂಚಿತರಾಗಬಾರ್ದು, ಅವರು ಒಂದು ಒಳ್ಳೇದಾಗಲಿ ಮಕ್ಕಳಿಗೆ ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಈ ಥರ ನಮ್ಮ ಕಮಿಟಿ ಮಾಡ್ಕೊಂಡು ಬೆಂಗಳೂರದ ಮೈಸೂರದ ಎಲ್ಲೆಲ್ಲಿ ಸಿಗ್ತವೆ ಅಂತ ಸುಮ್ಮನೆ ಅಲ್ಲಿ ಹೋಗ್ತಿರೋದೆ. ನಮಗೆ ಸರ್ಕಾರ ಇಲ್ಲೇನು ಒಂದು ಪೈಸಾ ನಮಗೆ ಕೊಡ್ತಾ ಇಲ್ಲ, ನಮ್ಮ ವೈಯಕ್ತಿಕ ದುಡ್ಡು ಹಾಕ್ಕೊಂಡು. ನೋಡಿ, ಮೊನ್ನೆ ಗಾಡಿ ಎಷ್ಟೇ ತಗೊಂಡ್ವಿ, 13,000 ನಮ್ಮ ಕೈಯಿಂದ ಕೊಡ್ತಾ ಇದ್ದೀವಿ. 13,000 ನಮ್ಮ ಕೈಯಿಂದ ಹಾಕ್ಕೊಂಡು ಮಕ್ಕಳಿಗೆ ಒಂದು ಒಳ್ಳೆ ಮಾಡೋದು ನಾವು ಹೊರ್ಟಿವಿ. ನೋಡಿ, ಇವತ್ತು ಗಾಡಿ ಎಲ್ಲ ಕಡೆ ಕಟ್ಟಾಡ್ತೀವಿ, ನಮ್ಮ ಸ್ವಂತ ದುಡ್ಡೇ. ನಾವೆಲ್ಲೂ 10 ಪೈಸೆ ಕೊಡಿ ಅಂತ ನಾವು ಏನೋ ಕೇಳ್ತಾ ಇಲ್ಲ. ಯಾಕಂದ್ರೆ ಒಳ್ಳೇದು ಮಾಡೋಣ, ಮಕ್ಕಳು ಸೇವೆ ಮಾಡಿದ್ರೆ ನಮಗೆ ದೇವ್ರು ಏನಾರು ಒಂದು ರೂಪ ಕೊಟ್ಟಾನ ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಈ ಥರ ಕೆಲಸ ಮಾಡ್ಕೊಂಡು ಬರ್ತಾ ಇದೀವಿ. ಸರ್ಕಾರಿ ಶಾಲೆ ನಮಗೆ ಮುಚ್ಚಬಾರ್ದಷ್ಟೇ. ಯಾಕಂದ್ರೆ ಮುಚ್ಚಿದ್ರೆ ಪ್ರಾಬ್ಲಮ್ ಆಕತಿ ಅಂದ್ರೆ ನೋಡಿ, 10 ನಿಮಿಷಕ್ಕೆ ನಮ್ಮೂರ ಸರ್ಕಾರಿ ಶಾಲೆ ಇತ್ತು ಅಂದ್ರೆ ನಮಗೆ ಜೊತೆ ಶಾಲೆ ದಾಖಲಾತಿ ಕೊಡೋಕೆ ಮೇಷ್ಟ್ರನ್ನ ಜೋರು ಮಾಡ್ತೀವಿ. ಅದೇ ನಮ್ಮ ಶಾಲೆ ಮುಚ್ಚೋತಪ್ಪ ಅಂದ್ರೆ ಅದೇ BO ಆಫೀಸಿಗೆ ನಾವು ದಾಖಲೆ ತರ್ಕಪ್ಪ ಅಂದ್ರೆ 10 ದಿವಸ ಬೇಕು. ಕೊಟ್ಟವ 7 ದಿವಸದಿಂದ ಇರೋದು ಅಂತಾರೆ. ಅವಾಗ ನಾವು ಸುಮ್ಮ ಬರ್ಬೇಕಲ್ಲಿ. ಅದೇ ಊರಾಗೆ ಬರ್ಕೊಂಡು ಇಟ್ಟೋದು ನಾವು ಬರ್ಕುದು ಅಂತ ಅವ್ರು ಬರ್ಕೊಂಡು ಹಿಂಗೆ ಜೋರು ಮಾಡ್ತಾರೆ. ಇವು ಯಾವ ಬಾರ್ದು. ನಮ್ಮ ಊರ ಒಂದು ಸರ್ಕಾರಿ ಶಾಲೆ ಇತ್ತಪ್ಪ ಅಂದ್ರೆ ನಮ್ಮ ಮಕ್ಕಳಿಗೆ ದಾಖಲಾತಿಗಳಾಗಲಿ, ಪ್ರತಿಯೊಂದು ಮುಂದಿನ ಭವಿಷ್ಯಕ್ಕಾಗಲಿ ಒಂದು ಒಳ್ಳೇದಾಕತ್ತೆ ಅನ್ನೋ ಉದ್ದೇಶಪೂರ್ವಕ ನಾವು ಈ ಥರ ಮಾಡ್ಕೊಂತ ಹೋರಾಟ ಮಾಡ್ಕೊಂತ ಈ ಥರ ಬರ್ತದೆ ನೋಡ್ರಿ.
ಇದಿಷ್ಟು ಇವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.